ಕರ್ನಾಟಕ ರಾಜ್ಯದಾಗ ಈ ಎಂತಿಂತ ಸಮಾಜ ಸೇವಕರದಾರ ಅನ್ನೋದ ಕಡಕ ಜವಾರಿ ಕಾಕ ಹುಡುಕ್ಯಾಡ್ಕೋತ ಹೋಗ್ಯಾನ ನೋಡ್ರಿ. ಅಂತ ಒಬ್ಬ ಅದ್ಭುತ ರಾಜಕಾರಣಿ ಮನೆಗೆ ಬಂದೇನಿ. ಬೆಳ್ಳಂ ಬೆಳಗ್ಗೆ ಅನಿಲ್ ಪಾಟೀಲ್ ಅವರ ಮನೆಗೆ ಬಂದ ತಕ್ಷಣ ನಮಗೆ ಸೌಜನ್ಯದ ಭೇಟಿ ಅಂತ ಹೇಳಿದ್ವಿ. ಆದ್ರೆ ಸೌಜನ್ಯದ ಭೇಟಿಗಿಂತಲೂ ರಾಜಕಾರಣದ ವಿಷಯ ಮಾತಾಡ್ಬೇಕಲ್ರಿ. ರಾಜಕಾರಣದಲ್ಲಿ ಅನಿಲ್ ಕುಮಾರ್ ಪಾಟೀಲ್ ಧಾರವಾಡ ಗ್ರಾಮೀಣದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಕೇಂದ್ರ ಮತ್ತು ರಾಜ್ಯ ಹೈಕಮಾಂಡ್ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡು ಅನೇಕ ಸಾಮಾಜಿಕ ಚಟುವಟಿಕೆ ಮುಖಾಂತರ ಹುಬ್ಬಳ್ಳಿ ಧಾರವಾಡದಲ್ಲಿ ಚಿರಪರಿಚಿತರಾದವರು. ಕಾರ್ಪೊರೇಷನ್ ಚುನಾವಣೆಯಲ್ಲಿ ಗೆದ್ದು ಮೇಯರ್ ಆದಂತ ವ್ಯಕ್ತಿ ಇದೇ ಅನಿಲ್ ಕುಮಾರ್ ಪಾಟೀಲ್. ಯಾವಾಗೋ ಎಂ ಎಲ್ ಎ ಆಗಿ, ಎಂ ಎಲ್ ಸಿ ಆಗಿ ಮಂತ್ರಿ ಆಗ್ಬೇಕಾಗಿತ್ತು. ಆದರೆ ಕಾಂಗ್ರೆಸ್ ಪಕ್ಷ ಇಂಥವರನ್ನ ಗುರ್ತಾ ಮಾಡೋ ಸಲುವಾಗಿ ಹಿಂದೇಟ್ ಹಾಕ್ತೈತಿ. ಈಗ ಬರುವ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಯಾವುದೇ ರೀತಿ ಕೇಂದ್ರ ಮಂತ್ರಿಯನ್ನು ಸೋಲಿಸಬೇಕು, ಕಾಂಗ್ರೆಸ್ ಸಿದ್ಧಾಂತವನ್ನು ಹಿಡಿಬೇಕು, ಕಾಂಗ್ರೆಸ್ ಬಾವುಟವನ್ನ ಇಲ್ಲಿ ಹಾರಿಸ್ಬೇಕಂತೇಳಿ ಅನಿಲ್ ಕುಮಾರ್ ಪಾಟೀಲ್ ಗ್ರೌಂಡ್ ನೆಟ್ವರ್ಕ್ ಮಾಡಕತ್ತಾರ. ಅದರ ಸಲುವಾಗಿ ಒಬ್ರು ಹಿರಿಯರು ಹೇಳ್ತಾರ, ಕೇಡರ್ ಮಟ್ಟದಿಂದ ಲೀಡರ್ ಆಗ್ಬೇಕು. ಈ ಕೇಡರ್ ಮಟ್ಟದಿಂದ ಸಂಘಟನೆ ಮಾಡಿ ಪಕ್ಷದ್ದು ಇವತ್ತು ರಾಜ್ಯ ಮಟ್ಟದಲ್ಲಿ ಪರಿಚಿತರಾದಂತ ಇದೇ ಅನಿಲ್ ಕುಮಾರ್ ಪಾಟೀಲ್ ಕೆಪಿಸಿಸಿ ಅಧ್ಯಕ್ಷ ಆಗ್ಲಿ, ಮಾನ್ಯ ಮುಖ್ಯಮಂತ್ರಿ ಆಗಲಿ, ಅನೇಕ ಮೂವತ್ತ್ ಮೂರು ಮಂತ್ರಿಗಳ ಜೊತೆ ನೇರ ನೇರ ಸಂಬಂಧ ಇಟ್ಕೊಂಡಂತ ಇದೇ ಅನಿಲ್ ಪಾಟೀಲ್ ಬರುವ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ಆಗಬೇಕೆನ್ನುವುದು ಅವರ ಲಕ್ಷಾಂತರ ಅಭಿಮಾನಿಗಳ ಒಂದು ಆಶೆ. ಆ ಆಸೆ ನೆರವೇರ್ಬೇಕಾದ್ರೆ ನೀವು ಇವತ್ತು ಈ ವಿಡಿಯೋ ನಾಲ್ಕು ನಿಮಿಷದ್ದೈತಿ. ಅನಿಲ್ ಕುಮಾರ್ ಪಾಟೀಲ್ ಯಾವ ರೀತಿ ಸಾಮಾಜಿಕ ಚಟುವಟಿಕೆ ಮಾಡಿದಾರ, ಯಾವ ಜಾತ್ಯತೀತ ವ್ಯಕ್ತಿಯಾಗಿ ಯಾವುದೇ ಜಾತಿ ಧರ್ಮವಿಲ್ಲದೆ ಅನೇಕ ಜನರ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡು ಇವತ್ತು ಸಮಾಜ ಸೇವೆ ನನ್ನ ಗುರಿ ಅಂತಾರ ಅನಿಲ್ ಕುಮಾರ್ ಪಾಟೀಲ್. ಇಂಥ ಅನಿಲ್ ಕುಮಾರ್ ಪಾಟೀಲ್ ಕರ್ನಾಟಕ ರಾಜ್ಯದಲ್ಲಿ ಅನೇಕರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕಾಗಿ ತಮ್ಮ ಮುಡಿಪಾದ ಸೇವೆಗಳನ್ನ ಮಾಡಿಟ್ಟಿದಾರ. ಅನೇಕ ಸೇವೆ ಮಾಡಿದರೂ ಸಹಿತ ಇವತ್ತು ಹೈಕಮಾಂಡ್ ಇಂಥ ಒಂದು ಕಣ್ಮಿನಿ, ಇಂಥ ಒಂದು ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿಯನ್ನ ಗುರ್ತ ಮಾಡ್ಕೊಂಡು ಟಿಕೆಟ್ ಕೊಡ್ಬೇಕಲ್ರಿ. ಅನಿಲ್ ಪಾಟೀಲ್ ಅವರ ಬಗ್ಗೆ ಟಿಕೆಟ್ ಕೊಡಬೇಕನ್ನೋರು ಎಷ್ಟು ಜನ ನನ್ನ ಕಮೆಂಟ್ ಬಾಕ್ಸ್ನಾಗ ಅನಿಸಿಕೆ ಹಾಕ್ತೀರಿ. ನಂಬರ್ ಒನ್ ಚಾನಲ್ ಯಾವಾಗ್ಲೂ ಲೈಕ್ ಮಾಡ್ಕೋತ ಹೋಗ್ರಿ, ಶೇರ್ ಮಾಡ್ಕೋತ ಹೋಗ್ರಿ. ಯಾಕಂದ್ರೆ ಕಡಕ ಜವಾರಿ ಕಾಕ ಉತ್ತರ ಕರ್ನಾಟಕದ ಇಪ್ಪತ್ತಾರು ಜಿಲ್ಲೆಗಳಲ್ಲಿ ಕೋಟ್ಯಾಂತರ ಅಭಿಮಾನಿಗಳ ಹೊಂದಿದಂತ ಈ ಚಾನಲ್ ಇವತ್ತು ಅನಿಲ್ ಕುಮಾರ್ ಪಾಟೀಲ್ ಅವರ ನಿವಾಸಕ್ಕೆ ಬಂದೇನೆ. ಅವರ ಮಾತಿನಿಂದ ಕೇಳೋಣ, ಅನಿಲ್ ಕುಮಾರ್ ಪಾಟೀಲ್ ಯಾವ ರೀತಿ ಸಾಮಾಜಿಕ ಚಟುವಟಿಕೆ ಮಾಡಿದ್ರು, ಯಾವ ರೀತಿ ಇವತ್ತು ಜನರ ಜೊತೆ ಸಂಪರ್ಕ ಇಟ್ಕೊಂಡ್ರು, ಇವತ್ತು ಕೇಡರ್ ಮಟ್ಟದಿಂದ ಲೀಡರ್ ಆದ್ರು, ಅದನ್ನ ಅವ್ರ ಮಾತಿನಿಂದ ಕೇಳ್ತೀರಿ. ನಮಸ್ಕಾರ ಅನಿಲ್ ಕುಮಾರ್ ಪಾಟೀಲ್ ರೇ.
ನಮಸ್ಕಾರ.
ನಾನಂತೂ ನಿಮ್ ಬಗ್ಗೆ ಎಲ್ಲ ವಿಸ್ತಾರವಾಗಿ ಹೇಳ್ಬಿಟ್ಟೆ. ಈಗ ನೀವು ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ, ಧಾರವಾಡ ಆಕಾಂಕ್ಷಿ. ಈಗ ಹೈಕಮಾಂಡ್ದು ಏನ್ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಸರ್ ನಿಮ್ಗೆ?
ಈಗ ಹೈಕಮಾಂಡ್ ಇನ್ನೂ ಪ್ರೊಸೆಸ್ನಲ್ಲಿದೆ, ಇನ್ನು ಸರ್ವೆ ಮಾಡ್ತಾರ, ವೀಕ್ಷಕರು ಬರ್ತಾರ, ಆ ಪ್ರೊಸೆಸ್ನಲ್ಲಿದೆ. ನಾನು ಒಬ್ಬ ಆಕಾಂಕ್ಷಿ ಮತ್ತು ಜನರೊಂದಿಗೆ ನಿಕಟವಾಗಿ ಮೂವತ್ ಮೂವತ್ತೈದು ವರ್ಷದಿಂದ ಸಂಪರ್ಕ ಇದ್ದವನು. ಹಿಂದೆ ಯುವ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೂಡ ಈ ಆ, ಅವ- ಅವಿಭಾಜಿತ ಧಾರವಾಡ ಜಿಲ್ಲೆ ಅಂದ್ರೆ ಮೂರು ಜಿಲ್ಲೆ ಏನೀಗ ಆಮೇಲೆ ಡಿವೈಡ್ ಆಯ್ತು, ಅಷ್ಟ್ ಅದರ ಅಧ್ಯಕ್ಷನಾಗಿ ಕೂಡ ಕೆಲಸ ಮಾಡಿದ್ದೀನಿ. ಅದಕ್ಕಾಗಿ ಈಗ ನಮ್ಮ ಜಿಲ್ಲೆ ಮತ್ತು ಪಕ್ಕದ ಜಿಲ್ಲೆಯ ಆ, ಶಿಗ್ಗಾಂವ್ ಮತಕ್ಷೇತ್ರವನ್ನು ಹೊಂದಿದಂತ ಈ ಒಂದು ಆ, ಬ- ಪಾರ್ಲಿಮೆಂಟ್ ಮತಕ್ಷೇತ್ರ ನನಗೆ ಮೊದಲಿನಿಂದನೂ ಶಿಗ್ಗಾಂವ್ ಸಹಿತ ಮೊದಲಿನಿಂದ ನಂಗೆ ಚಿರಪರಿಚಿತ. ಮತ್ತು ಜನರ ಜೊತೆ ಬೆಳಿಗ್ಗೆ ಎದ್ದರೆ ನಂದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಜನರ ಜೊತೆ ಇರೋದೇ ಕೆಲಸ. ಅವರ ಕಾರ್ಯಕ್ರಮ ಕಾಲದಲ್ಲಿ ಭೇಟಿ ಆಗೋದಿರಲಿ, ಬೇರೆ ಬೇರೆ ಆ, ಆ, ಸಂದರ್ಭಗಳಲ್ಲಿ ಭೇಟಿ ಆಗೋದಿರಲಿ ಮತ್ತು ಹಳ್ಳಿ ಹಳ್ಳಿಗಳಿಗೆ ಹೋಗೋದಿರಲಿ, ಇವತ್ತು ಕೂಡ ಎರೆಬೂದಿಯಾಗಿ ಹೋಗ್ತಾ ಇದ್ದೀನಿ, ಕಮಡೋಳಿ ಹೋಗ್ತಾ ಇದ್ದೀನಿ. ಈ ರೀತಿ ಸಂ- ಸತತವಾಗಿ ಜನರ ಸೇವೆಯಲ್ಲಿ ಜನರೊಂದಿಗೆ ಇರುವಂತ ಒಬ್ಬ ವ್ಯಕ್ತಿ ನಾನು. ಅದಕ್ಕಾಗಿ ಆ, ನನಗೆ ಆ, ಈ ಬಾರಿ ಈ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ನಾನು ನಮ್ಮ ವರಿಷ್ಠರಲ್ಲಿ ಕೇಳ್ಕೊಂಡಿದ್ದೀನಿ ಮತ್ತು ಕೊಡ್ತಾರೆ ಅನ್ನುವಂತ ಒಂದು ನಂಬಿಕೆ ನನಗಿದೆ. ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಈ ಬಾರಿ ನನಗೆ ಟಿಕೆಟ್ ಕೊಟ್ಟರು ಸಹಿತ ಇಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ತೈತಿ, ಅಥವಾ ಪಕ್ಷ ಬೇರೆ ಯಾರನ್ನಾದ್ರೂ ಅಧಿಕೃತ ಅಭ್ಯರ್ಥಿ ಮಾಡಿದ್ರು ಸಹಿತ ಅವರನ್ನ ಈ ಬಾರಿ ಗೆಲ್ಲಿಸ್ತೀವಿ. ಅಂದ್ರೆ ಕಾಂಗ್ರೆಸ್ ಪಕ್ಷ ಇಲ್ಲಿ ಗೆಲ್ತೈತಿ ಅನ್ನುವಂತ ಮಾತನ್ನ ಸ್ಪಷ್ಟವಾಗಿ ಹೇಳ ಬಯಸ್ತಾ ಇದ್ದೀನಿ.
ಇದು ಬಹಳ ಜಿದ್ದಾಜಿದ್ದಿನ ಕ್ಷೇತ್ರ ಧಾರವಾಡ. ಯಾಕಂದ್ರೆ ಕೇಂದ್ರ ಮಂತ್ರಿ ಮೋದಿ ಅವರ ಪಕ್ಕದಲ್ಲಿ ಕುಂಡುವಂತ ವ್ಯಕ್ತಿ ಇಲ್ಲಿ ಕೇಂದ್ರ ಕಲ್ಲಿದ್ದಲು ಮಂತ್ರಿ, ಸಂಸದೀಯ ಮಂತ್ರಿ ಅನೇಕ ಆಶ್ವಾಸನೆಗಳನ್ನ ಕೊಟ್ಟಿದ್ರು. ಇವತ್ತು ನಾವು ಹುಬ್ಬಳ್ಳಿ ಧಾರವಾಡ ಸಿಂಗಾಪುರ ಮಾಡ್ತೀವಿ, ಸ್ಮಾರ್ಟ್ ಸಿಟಿ ಮಾಡ್ತೀವಿ, ಸಾವಿರಾರು ಕೋಟಿ ತರ್ತೀವಿ ಅಂತೇಳಿ. ಆದ್ರೆ ನನಗೆ ಸ್ವತಃ ಜ್ವಲಂತ ಉದಾಹರಣೆ ನಾನೇ ಸಾಕ್ಷಿ ಆಗ್ತೀನಿ. ಇವತ್ತು ನಾನೇ ಬರುವಾಗ ನಿಮ್ಮ ಮನೆಗೆ ಒಂದು ಕನಿಷ್ಠ ನನಗೆ ಒಂದರಿಂದ ಒಂದೂವರೆ ಗಂಟೆ ಟ್ರಾಫಿಕ್ದಲ್ಲಿ ಅಡೆತಡೆ, ಯಾವುದೇ ರೀತಿಯ ಕೆಲಸ ಅಭಿವೃದ್ಧಿಗಳಾಗಿಲ್ಲ. ಈ ಅಜೆಂಡಾ ಏನಾದರೂ ತೆಗೆದುಕೊಂಡು ಹೋಗಿ ನಿಮಗೆ ಎಲ್ಲ ಕ್ಷೇತ್ರದ ಜನರಿಗೆ ನೀವು ಮನವರಿಕೆ ಮಾಡಿಕೊಡ್ತೀರಿ?
ಅಲ್ಲ, ಖಂಡಿತವಾಗಿ. ಯಾಕಂದ್ರೆ ಏನ್ ಕೆಲಸ ಆಗಿಲ್ಲ ಬಹಳ ಆದ್ರೆ ಯಾವುದೋ ಒಂದು ಕೆಲಸ, ಅದು ಕಾಂಗ್ರೆಸ್ ಪಕ್ಷ ಹುಟ್ಟು ಹಾಕಿದಂತ ಕೆಲವೊಂದು ಯೋಜನೆಗಳನ್ನ ತಂದು ತಮ್ಮ ಬ್ಯಾನರ್ ಹಾಕೊಂಡು, ಈಗ ಅಲ್ಲಿ ಅಲ್ಲಿ ಬ್ಯಾನರ್ ಕಾಣ್ತಿರ್ಬೋದು ನಿಮ್ಗೆ, ತಮ್ಮ ಬ್ಯಾನರ್ ಹಾಕೊಂಡು ಏನೋ ಮಾಡಿ ಭಾರಿ ಸಾಧನೆ ಮಾಡಿ ಅಂತ ಏನ್ ಹೇಳ್ತಾರ, ಇದ್ರ ಇದಕ್ಕಾಗಿ ಜನ ಇವ್ರನ್ನ ಆರಿಸಿ ಕಳಿಸಿಲ್ಲ. ಬಹಳಷ್ಟು ಕೆಲಸಗಳನ್ನ ಇಲ್ಲಿ ಮಾಡ್ಬೇಕಾಗಿತ್ತು. ಇಷ್ಟೊತ್ತಿಗೆ twenty four into seven water supply ಪ್ರತಿಯೊಂದು ವಾರ್ಡಿಗೂ ಆಗ್ಬೇಕಾಗಿತ್ತು. ಎರಡೆರಡು ದಶಕ ಬೇಕಾ ಇವರಿಗೆ ಅಂತ ಇದನ್ನೆಲ್ಲ ಯೋಚನೆ ಮಾಡಿದಾಗ ಅವ ಇನ್ನು ನಾವು ಬಹಳ ಹಿಂದೆ ಇದೀವಿ, ಬಹಳ ಕೆಲಸಗಳನ್ನ ಮಾಡ್ಬೇಕಾಗಿತ್ತು. ನನಗೆ ಅವಕಾಶ ಮಾಡಿಕೊಟ್ಟಲ್ಲಿ ನಾನು ನಾನು ಹಿಂದೆ ಮಹಾಪೌರನಾಗಿ ಒಂದ್ ವರ್ಷ ಇದ್ದೆ. ಒಂದ್ ವರ್ಷದಲ್ಲಿ ಎರಡ್ ಮೂರ್ ತಿಂಗಳು ನನಗೆ ಇಲೆಕ್ಷನ್ ಅನೌನ್ಸ್ ಆಗಿದ್ದಕ್ಕಾಗಿ ಆ, ಕಡಿದುಕೊಂಡ್ರು ಸಹಿತ ಅಷ್ಟೇ ಸಮಯದಲ್ಲಿ ನಾನು ಏನೇನ್ ಕೆಲಸ ಮಾಡಿದ್ದೇನೆ ಅನ್ನೋದನ್ನು ಜನ ನೋಡಿದ್ದಾರೆ. ಅದಕ್ಕಾಗಿ ನನಗೊಂದಂತ ಅವಕಾಶ ಮಾಡಿಕೊಟ್ಟಲ್ಲಿ ಖಂಡಿತವಾಗಿ ಏನು ಕೆಲಸ ಅಂದ್ರೆ ಯಾವ ರೀತಿ ಮಾಡಬಹುದು, ಕೇಂದ್ರದಿಂದ ಯಾವ ರೀತಿ ಫಂಡ್ಸ್ ತರಬಹುದು, ರಾಜ್ಯದಿಂದ ಯಾವ ರೀತಿ ಫಂಡ್ಸ್ ತರಬಹುದು, ಯಾವ ರೀತಿ ಕೆಲಸ ಮಾಡಬಹುದು ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಿ ಮತ್ತು ಜನರಿಗಾಗಿ ನಾನು ಇರ್ತೀನಿ ಅನ್ನುವಂಥ ಮಾತನ್ನ ಇಲ್ಲಿ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಅನಿಲ್ ಕುಮಾರ್ ಪಾಟೀಲ್ ರೇ, ಜನರಿಗೆ ಒಂದು ಬಹಳ ಒಂದು ಈ ವಿದ್ಯಾವಂತ ಯುವಕರಿಗೆ ಒಂದು ಯೋಚನೆ ಇತ್ತು, ಇಲ್ಲಿಯ ಸಂಸದರು ಕೇಂದ್ರ ಮಂತ್ರಿ ಆದರೂ ಪ್ರಧಾನಮಂತ್ರಿಯ ಪಕ್ಕದಲ್ಲಿ ಕುಂತಾರ, ಅನೇಕ ಕಾರ್ಖಾನೆಗಳನ್ನು ತರ್ತಾರ, ಅನಿವಾಸಿ ಭಾರತೀಯರನ್ನ ಕರ್ಕೊಂಡ್ಬರ್ತಾರ, ನಮ್ಮ ನಿರುದ್ಯೋಗಿ ಯುವಕರು ಪರರಾಜ್ಯಕ್ಕೆ ಹೋಗಬಾರ್ದು, ಪರದೇಶಕ್ಕೆ ಹೋಗಬಾರ್ದು, ಇಲ್ಲೇ ನೆಲೆಸಬೇಕು, ಇಲ್ಲೇ ಉದ್ಯೋಗ ಮಾಡಿಕೊಂಡು ತಮ್ಮ ತಂದೆ ತಾಯಿಯನ್ನು ನೋಡ್ಕೋಬೇಕು ಅನ್ನೋದು ಭಾಳ ಕನಸ್ಕೊಂಡಿದ್ರು ಯುವಕರು. ಈಗ ಆ ಯುವಕರು ರೊಚ್ಚಿ ಗೆದ್ದಾರ್ರಿ. ಆ ಯುವಕರನ್ನ ಇನ್ನ ಜಾಗೃತ ಮಾಡಿ ನೀವು ಸಮರೋಪಾದಿಯಲ್ಲಿ ಅದೇ ನೀವು ಸಂಸದರಾದರೆ ಇದೇ ರೀತಿ ನಾನು ಕಾರ್ಖಾನೆಗಳನ್ನ ಇಲ್ಲಿ ಸ್ಥಾಪಿಸಿ ನಿರುದ್ಯೋಗಿ ನಿವಾರಣೆ ಮಾಡ್ತೀರ ಅನ್ನೋದು ಏನಾದರೂ ಭರವಸೆ ಕೊಡ್ತೀರಾ ಜನರಿಗೆ?
ಖಂಡಿತವಾಗಿ ಅವರು ಸುಳ್ಳು ಭರವಸೆನ ಕೊಟ್ಟು ಒಂದ್ ರೀತಿ ತಮ್ಮದೇ ಸೋಷಿಯಲ್ ಮೀಡಿಯಾಗಳಲ್ಲಿ ಹದಿನೈದು ಸಾವಿರ ಹದಿನೈದು ಲಕ್ಷ ರೂಪಾಯಿ ಪ್ರತಿ ಅಕೌಂಟಿಗೆ ಬಂದು ಬಿಡ್ತೈತಿ ಅನ್ನುವಂಥ ಸುಳ್ಳು ನಂಬಿಕೆಗಳನ್ನ ಕೊಡಿಸಿ, ಆಮೇಲೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿ, ಎಲ್ಲಿ ಎರಡು ಕೋಟಿ ಇನ್ನೂವರೆಗೂ ಸಹಿತ ಇಪ್ಪತ್ತು ಲಕ್ಷ ಉದ್ಯೋಗನೂ ಸೃಷ್ಟಿಯಾಗಿಲ್ಲ. ಹತ್ತು ವರ್ಷ ಆದ್ರೂ ಇಪ್ಪತ್ತು ವರ್ಷಕ್ಕೆ ಎರಡು ಲಕ್ಷ ಎರಡು ಕೋಟಿ ಹೋಗ್ಲಿ, ಇಪ್ಪತ್ತು ಹತ್ತು ವರ್ಷ ಆದ್ರೂ ಸಹಿತ ಇಪ್ಪತ್ತು ಲಕ್ಷ ಕೂಡ ಉದ್ಯೋಗಗಳು ಇಲ್ಲಿ ಸೃಷ್ಟಿಯಾಗಿಲ್ಲ. ಇಂಥ ಸಂದರ್ಭದಲ್ಲಿ ನಮಗೆ ಅವಕಾಶ ಮಾಡಿಕೊಟ್ಟಲ್ಲಿ ಖಂಡಿತವಾಗಿ ಪ್ರಪ್ರಥಮವಾಗಿ ಯುವಕರಿಗೆ ಉದ್ಯೋಗ ಬೇಕು. ಅದಕ್ಕಾಗಿ ಯಾವ ರೀತಿ ಮಾಡಬಹುದು, ಇಲ್ಲಿ ಕಾರ್ಖಾನೆಗಳನ್ನು ತರೋದ್ರಲ್ಲಿ ಇನ್ನುಳಿದಂತ ಕೆಲಸಗಳನ್ನ ಮಾಡಿ ಹೆಚ್ಚಿನ ಒಂದು ಉದ್ಯೋಗ ಅವಕಾಶವನ್ನ ಯುವಕರಿಗೆ ಕಲ್ಪಿಸುವಂತ ನಿಟ್ಟಿನಲ್ಲಿ ಖಂಡಿತವಾಗಿ ನಾವು ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಯೂತ್ ಐಕಾನ್ ಇದ್ದೀರಿ, ಯುವಕರ ಜೊತೆ ಸಂಪರ್ಕ ಐತಿ, ಜನಜಾಗೃತಿ ಮಾಡಿದಿರಿ, ಯುವಕರ ಪಡೆನ ತಯಾರು ಮಾಡಿದಿರಿ, ಎಲ್ಲೆಲ್ಲೋ ಕ್ಷೇತ್ರದಲ್ಲಿ ಹೋಗ್ತೀರಿ, ಯಾವ ರೀತಿ ಸ್ಪಂದನೆ ಮಾಡ್ತಾ ಇದ್ದಾರೆ ಯುವಕರು? ಇನ್ನು ಬರುವ ಚುನಾವಣೆಯಲ್ಲಿ ಯಾವುದೇ ಪರಿಸ್ಥಿತಿಯಲ್ಲಿ ಈ ಕೇಂದ್ರ ಮಂತ್ರಿಯನ್ನು ಸೋಲಿಸಿ ಕಾಂಗ್ರೆಸ್ ಬಾವುಟ ಹಾರೋದು ಖಚಿತನ?
ಎಲ್ಲೆಲ್ಲಿ ಹೋಗ್ತಾ ಇದ್ದೀವಿ ಜನ, ಈಗ ಈ ಎಂಟು ಕ್ಷೇತ್ರಗಳನ್ನು ನೋಡಿದಾಗ ನಾಲ್ಕು ಕಡೆ ಕಾಂಗ್ರೆಸ್ ಗೆದ್ದಿರ್ಬೋದು. ಇನ್ನು ನಾಲ್ಕು ಕಡೆಗಳಲ್ಲಿ ನಾವು ನೋಡಿದಾಗ ಸಹಿತ ಕಾಂಗ್ರೆಸ್ ಪಕ್ಷದ ಬಗ್ಗೆ ಒಲವಿದೆ. ನಮ್ ನಮ್ಮಲ್ಲಿ ಡಿವೈಡ್ ಆಯ್ತು, ಏನೋ ಆಯ್ತು, ಕೆಲವೊಂದ್ ಕಡೆ ನಾವು ಕಳ್ಕೊಂಡಿರ್ಬೋದು. ಆದ್ರೆ ಕಾಂಗ್ರೆಸ್ ಪಕ್ಷ ಈ ಬಾರಿ ಭದ್ರವಾಗಿದೆ. ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ವರ್ಚಸ್ಸು ಬಹಳ ದೊಡ್ಡದು. ಅವ್ರಿಗಿಂತ ದೊಡ್ಡ ವರ್ಚಸ್ಸು ಇರುವಂತ ವ್ಯಕ್ತಿ ಹುಡುಕಿದ್ರು ಸಿಗುದಿಲ್ಲ. ಕೆಪಿಸಿ ಅಧ್ಯಕ್ಷರು ಅತ್ಯಂತ ಬಲಾಢ್ಯವಾಗಿ ಪಕ್ಷವನ್ನು ಕಟ್ಟಿದ್ದಾರೆ ಖಂಡಿತವಾಗಿ. ಮತ್ತು ನಮ್ಮ ಭಾಗದಲ್ಲಿ ನಮ್ಮ ಸತೀಶ್ ಜಾರಕಿಹೊಳಿ ಅವರ ಒಂದು ವರ್ಚಸ್ಸು ಮತ್ತು ನಮ್ಮದೇ ಉಸ್ತುವಾರಿ ಸಚಿವರಾದಂತಹ ಸಂತೋಷ್ ಲಾಡ್ ಅವರು, ಅವರಂತೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇಲ್ಲಿ ಸಂಘಟನೆ ಮಾಡಬೇಕು ಅಂತ ಈಗಲೂ ಕೂಡ ಇಪ್ಪತ್ತೆಂಟಕ್ಕೆ ದೊಡ್ಡ ಒಂದು ಸಮಾವೇಶವನ್ನು ಮಾಡ್ತಾ ಇದೀವಿ. ನಾವು ಮಾಡ್ತಾ ಇದೀವಿ, ಖಂಡಿತವಾಗಿ ಪಡೆ ಕಟ್ತೀವಿ, ಇನ್ನೂ ಜಾಸ್ತಿ ಕಟ್ತೀವಿ. ಈಗಾಗಲೇ ಬಿಜೆಪಿಗಿನ್ನ ನಾವು ಮುಂದೆ ಇದೀವಿ, ಆದ್ರೆ ಇನ್ನೂ ಇದರ ನಾಲ್ಕು ಪಟ್ಟು ಇನ್ನೂ ಪಕ್ಷವನ್ನ ಬಲಿ ಬಲಿಷ್ಠಗೊಳಿಸಿ ನಾವು ಚುನಾವಣೆಗೆ ಹೋಗ್ತೀವಿ ಅಂತ ಆ, ಮತ್ತು ಗೆಲ್ತೀವಿ ಅನ್ನುವಂತ ನಂಬಿಕೆ ಕೂಡ ನನಗಿದೆ.
ಈಗ ಎಂಟರಿಂದ ಒಂಬತ್ತು ಜನ ಆಕಾಂಕ್ಷಿ ಇದ್ದಾರೆ. ನಾನು ಕಳೆದ ಬಾರಿ ಬಂದಾಗ ಒಂದು ಆರು ಏಳು ಜನರನ್ನು ಇಂಟರ್ವ್ಯೂ ಮಾಡಿದ್ದೆ. ಈ ಒಂಬತ್ತು ಜನ ಆಕಾಂಕ್ಷಿಗಳಲ್ಲಿ ನೀವೆಲ್ಲರೂ ಯಾರಿಗೋ ಟಿಕೆಟ್ ಸಿಕ್ಕರು ಒಕ್ಕಟ್ಟಾಗಿ ಕೆಲಸ ಮಾಡ್ತೀರಾ?
ಖಂಡಿತವಾಗಿ ಮಾಡ್ತೀವಿ. ಯಾಕಂದ್ರೆ ದಶಕಗಳನ್ನೇ ಆಯ್ತು, ಡಿ ಕೆ ನಾಯ್ಕರ್ ಅವರು ಹೋದ ಮೇಲೆ ಈಗ ಸುಮಾರು ಎರಡು ದಶಕಗಳಿಂದ ನಾವು ಪಾರ್ಲಿಮೆಂಟ್ ಅನ್ನು ಕಳ್ಕೊಂಡಿದೀವಿ. ಎರಡ್ ಸಾವಿರದ ನಾಲ್ಕರಲ್ಲಿ ನಾನು ಮೇಯರ್ ಇದ್ದಾಗ ಇದೇ ಸಂಸದರು ಏನೂ ಇರ್ಲಿಲ್ಲ. ಅದು ಏನೂ ಇರಲಿಲ್ಲ. ಒಮ್ಮೆ ಒಮ್ಮೆ ಲಾಟ್ರಿ ಹತ್ತಿದಂಗೆ ಬಂದ್ಬಿಟ್ಟಾರ ಅವ್ರು. ಆದ್ರೆ ಈ ಈ ಎರಡು ದಶಕದ ಹತ್ತತ್ರ ಆಯ್ತು, ಹತ್ತೊಂಬತ್ತು ವರ್ಷ ಆಯ್ತು. ಮುಂದಿನ ವರ್ಷಕ್ಕೆ ಇಪ್ಪತ್ತು ವರ್ಷ ಆಕೈತಿ. ಇಪ್ಪತ್ತು ವರ್ಷ ಸಾಕು, ಬಹಳ ಆಯ್ತು ಇದು. ಜನ ನೋಡೋದಕ್ಕೂ ಬಹಳ ಆಯ್ತು. ಅವ್ರನ್ನ ಯಾವ ರೀತಿ ಕೆಲಸ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ. ಬಹಳ ಆದ್ರೆ ಜಾತಿ ಜಾತಿ ಜಗಳ ಹಚ್ಚೋದಕ್ಕೆ ಅಲ್ಲಿ ಅದನ್ನ ಇಡ್ತೀನಿ, ಇಲ್ಲಿ ಇದನ್ನ ಮಾಡ್ತೀನಿ, ಅಲ್ಲಿ ಅದನ್ನ ಕೆಡುತ್ತೀನಿ, ಇದನ್ನ ಮಾಡ್ತೀನಿ. ಇದು ಬಿಟ್ರೆ ಅದನ್ನ ಕಟ್ತೀನಿ, ಇದನ್ನ ಒಳ್ಳೇದ್ ಮಾಡ್ತೀನಿ, ಇಲ್ಲಿ ಇಲ್ಲಿ ಚೆನ್ನಾಗಿ ಒಂದು ರಸ್ತೆ ಮಾಡ್ತೀನಿ, ಇನ್ನೊಂದ್ ಮಾಡ್ತೀನಿ ಅನ್ನುವಂಥದ್ದಿಲ್ಲ. ಜಾತಿ ಜಾತಿ ಜಗಳ ಬಿಟ್ರೆ ಇನ್ನುವರೆಗೂ ಏನೂ ಮಾಡಿಲ್ಲ. ಜಾತಿ ಜಾತಿ ಜಗಳದಿಂದ ಯಾರ ಹೊಟ್ಟೆನೂ ತುಂಬುದಿಲ್ಲ. ಅದಕ್ಕಾಗಿ ನಮ್ಮಲ್ಲಿ ಉದ್ಯೋಗ ಬೇಕು, ಒಳ್ಳೆಯ ಒಂದು ವಾತಾವರಣ ಬೇಕು, ಸ್ವಚ್ಛತೆಗೆ ಆದ್ಯತೆ ಬೇಕು, ಒಳ್ಳೆ ರಸ್ತೆಗಳು ಬೇಕು. ಮತ್ತು ನಮ್ಮ ಮಹಾನಗರ ಬೇರೆ ಊರಿನಿಂದ ಬಂದವರಿಗೆ ಟೂರಿಸ್ಟನ್ನ ಅಟ್ರಾಕ್ಟ್ ಮಾಡುವಂತ ಒಂದು ಮಹಾನಗರ ಆಗ್ಬೇಕು. ಆ ರೀತಿಯಲ್ಲಿ ನಾವು ಇಡೀ ಜಿಲ್ಲೆಯನ್ನ ಸಮಗ್ರವಾಗಿ ಕುಡಿಯೋ ನೀರಿನಿಂದ ಹಿಡಿದು ಮತ್ತು ನಮ್ಮ ರೈತಾಪಿ ಜನರಿಗೆ ಈಗ ಬರಗಾಲ ಇರಲಿ, ಅತಿವೃಷ್ಟಿ ಇರಲಿ, ಅವರಿಗೆ ಸಿಗಬೇಕಾದಂತ ಹಕ್ಕನ್ನ ಅವ್ರಿಗೆ ಕೊಡೋದ್ರಿಂದ ಹಿಡಿದು ಎಲ್ಲ ರೀತಿಯ ಸೌಕರ್ಯವನ್ನು ಮಾಡಿಕೊಡುವಲ್ಲಿ ಖಂಡಿತವಾಗಿ ನಾನು ಮೊದಲೇ ಹೇಳಿದ್ದೀನಿ, ಟ್ವೆಂಟಿ ಫೋರ್ ಇಂಟು ಸೆವೆನ್ ನನ್ನ ಕೆಲಸ, ಆ ಕೆಲಸವನ್ನು ನಾನು ಮಾಡ್ತೀನಿ.
ಈಗ ಕೊನೆ ಪ್ರಶ್ನೆ, ಇನ್ನು ಕೆಲವೇ ದಿನಗಳಲ್ಲಿ ಚುನಾವಣೆ ಘೋಷಣೆ ಆಗ್ಬೋದು. ಈಗ ಅಖಾಡಕ್ಕೆ ಇಳಿಯೋದು, ಈಗ ನೀವು ಯಾವುದೋ ಒಂದು ಸಮಾವೇಶ ಮಾಡ್ತಾ ಇದ್ದೀರಂತೆ, ಆ ಸಮಾವೇಶದಿಂದ ಏನು ಪ್ರತಿಕೂಲ ಪರಿಣಾಮ ಆಗುತ್ತೆ? ಮತ್ತು ಕೊನೆ ಸಂದೇಶ ಒಂದು ಹೇಳಿ, ಲೋಕಸಭಾ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಕ್ಷೇತ್ರದ ಮಹಾಜನತೆಗೆ, ನಿಮ್ಮ ಯೂತ್ ಐಕಾನ್ಗೆ, ಎಲ್ಲ ಮಹಿಳೆಯರಿಗೂ ಸಹಿತ, ಯಾಕಂದ್ರೆ ಮಹಿಳೆಯರೇ ನಿಮ್ಗೆ ಈಗ ಭದ್ರ ಬುನಾದಿ.
ಹ್ಮ್
ಹದಿಮೂರು ಸಾವಿರದ ನಾಲ್ಕುನೂರು ಓಟ್ಸು ಮಹಿಳೆಯರು ಹೆಚ್ಚಿದಾರಂತೆ ಇಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ, ಒಂದು ಅಂದಾಜು.
ಹ್ಮ್ ಹ್ಮ್
ಇದು ನಿಮಗೆ ಪ್ರತಿಕೂಲ ಪರಿಣಾಮ. ಇನ್ನು ಕೊನೆಯ ಸಂದೇಶ ಒಂದು ಹೇಳಿ, ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂಥ ಮತದಾರರಿಗೆ.
ಈಗ ಆಗ್ಲೇ ಒಂದ್ ಮಾತು ಕೇಳಿದ್ರಿ, ಒಂಬತ್ ಸುಮಾರು ಒಂಬತ್ ಜನ ಕೇಳ್ತಾ ಇದಾರೆ ಅಂತೇಳಿ. ಒಂಬತ್ತಲ್ಲ, ಈಗ ಹತ್ತತ್ರ ಬಂದಾಗ ಹದಿನೈದು ಜನನೂ ಆಗ್ತಾರೆ. ಆದ್ರೆ ಪಕ್ಷ ಇವತ್ತು ಇವ್ರು ನಮ್ಮ ಕ್ಯಾಂಡಿಡೇಟ್ ಅಂತ ಹೇಳಿದ್ರೆ ಎಲ್ಲರೂ ನಿಂತು ಅವ್ರನ್ನ ಗೆಲ್ಲಿಸುವಂತ ಕೆಲಸ ನಾವು ಮಾಡ್ತೀವಿ. ನಾನ್ ನಿಂತರು ಅನಿಲ್ ಪಾಟೀಲ್ ಕ್ಯಾಂಡಿಡೇಟ್ ಅಂತಾನೆ ಕೆಲಸ ಮಾಡ್ತೀನಿ, ಬೇರೆಯವ್ರಿಗೆ ಕೊಟ್ಟರು ಸಹಿತ ಅನಿಲ್ ಪಾಟೀಲ್ ಕ್ಯಾಂಡಿಡೇಟ್ ಅಂತಾನೆ ನಾವು ಕೆಲಸ ಮಾಡ್ತೀವಿ. ಖಂಡಿತವಾಗಿ ಈ ಬಾರಿ ಇಲ್ಲಿ ಗೆಲ್ಲಿಸ್ತೀವಿ. ಮತ್ತು ಪ್ರತಿಯೊಂದು ಈ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲೂ ಸಹಿತ ಒಳ್ಳೆ ವಾತಾವರಣ ಇದೆ ಮತ್ತು ಹೆಚ್ಚು ಕಡಿಮೆ ಎಲ್ಲರೂ ನನಗೆ ಚಿರಪರಿಚಿತರು. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪಕ್ಷವನ್ನು ಕಟ್ಟಿ ಮತ್ತು ಈಗ ಸಮಾವೇಶ ಏನ್ ಮಾಡ್ತಾ ಇದೀವಿ, ಇದು ಒಂದೇ ಸಮಾವೇಶ ಅಲ್ಲ, ಈಗ ಇದು ನಮ್ದು ಮೂರನೇದ್ದು. ಈಗ ಇದು ಪ್ರತಿ ಹದಿನೈದು ದಿನಕ್ಕೆ ಇಪ್ಪತ್ತು ದಿನಕ್ಕೆ ಒಂದೊಂದು ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ. ಈಗ ಮಾಡ್ತಾ ಇರೋದು ಎಲ್ಲ ಮುಂಚೂಣಿ ಘಟಕಗಳ ಒಂದು ಸಮಾವೇಶ. ಈ ರೀತಿ ಹಂತ ಹಂತವಾಗಿ ನಾವು ಪಕ್ಷವನ್ನ ಬೆಳೆಸ್ತಾ ಇದೀವಿ. ಮತ್ತು ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಆ ಪಕ್ಷ ನನ್ನನ್ನು ಗುರುತಿಸಿದಲ್ಲಿ ಅಥವಾ ಬೇರೆ ಯಾರಿಗೋ ನಮ್ಮಲ್ಲಿ ಪಕ್ಷದ ಕ್ಯಾಂಡಿಡೇಟ್ ಅಂತೂ ಆಗ್ತಾರೆ. ಈ ಬಾರಿ ತಾವೆಲ್ಲ ಸೇರಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಬೇಕು. ಸುಳ್ಳಿನ ಆಡಳಿತ ಸಾಕು, ನುಡಿದಂತ ನಡೆದಂತ ನಮ್ಮ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ, ಇದಕ್ಕ ಇದನ್ನ ನೋಡಿ ಇಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತು ಏನ್ ಹೇಳ್ತೈತಿ ಅದರಂತೆ ನಡೀತೈತಿ ಅನ್ನುವಂಥದ್ದನ್ನ ದೃಷ್ಟಿಯಲ್ಲಿ ಇಟ್ಕೊಂಡು, ಮತ್ತು ರಾಹುಲ್ ಗಾಂಧಿ ಅವರು ಅವ್ರ ಹೆಸರು ಕೆಡಿಸ್ಲಿಕ್ಕೆ ಶತ ಪ್ರಯತ್ನ ಸಹಸ್ರಾರು ಕೋಟಿಗಳನ್ನ ಹಾಕಿದ್ರು ಸಹಿತ ಇವತ್ತಿಗೂ ಕೂಡ ಅದು ಗಟ್ಟಿ ಕಾಳು. ಅಂತ ಒಂದು ವ್ಯಕ್ತಿಯನ್ನ ಪ್ರಧಾನಮಂತ್ರಿಯಾಗಿ ಮಾಡುವುದಕ್ಕೆ ನಾವೆಲ್ಲ ಸೇರಿ ಕಂಕಣಬದ್ಧರಾಗಿ ನಾವು ಗೆಲ್ಲಿಸೋಣ. ಮತ್ತು ಈ ಬಾರಿ ನಮ್ಮ ರಾಹುಲ್ ಗಾಂಧಿ ಇಂಡಿಯಾಕ್ಕಾಗಿ, ಇಂಡಿಯಾ ಅಂದ್ರೆ ಅದರಲ್ಲಿ ಎರಡು ಅರ್ಥ ಬಂತು, ನಮ್ಮ ದೇಶನೂ ಬಂತು, ಇಂಡಿಯಾ ಅಂತೇಳಿ ಈಗೇನು ಕಟ್ಟಿದ್ದಾರೆ ಅದು ಒಕ್ಕೂಟನೂ ಬಂತು. ಅದಕ್ಕಾಗಿ ನಾವೆಲ್ಲ ಸೇರಿ ಈ ಬಾರಿ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಎಲ್ಲ ಮತದಾರ ಬಾಂಧವರಿಗೂ ಸಹಿತ ಕಳಕಳಿಯಿಂದ ವಿನಂತಿ ಮಾಡ್ತಾ ಇದ್ದೇನೆ.
ಇದಿತ್ತು ಅನಿಲ್ ಕುಮಾರ್ ಪಾಟೀಲ್ ಅವರ ಕಿರು ಸಂದರ್ಶನ. ನೋಡಿ, ನೇರ ನೇರ ಕಾರ್ಯಕ್ರಮ ದಿಟ್ಟವಾಗಿ ಹೇಳಿದಾರ, ಯಾರಿಗೋ ಟಿಕೆಟ್ ಸಿಗಲಿ. ಇವತ್ತು ಧಾರವಾಡ ಲೋಕಸಭಾ ಕ್ಷೇತ್ರ ಶತಾಯಗತ ಯಾವುದೇ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಬಾವುಟ ಹಾರಿಸ್ತೀವಿ, ಈ ಕೇಂದ್ರ ಮಂತ್ರಿಯನ್ನ ಸೋಲಿಸ್ತೀವಿ ಅಂತಾರ ಅನಿಲ್ ಕುಮಾರ್ ಪಾಟೀಲ್. ಹಂಗಾದ್ರ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ. ಅನಿಲ್ ಕುಮಾರ್ ಪಾಟೀಲ್ ಅವ್ರ ಬಗ್ಗೆ ಏನ್ ನಿಮ್ಮ ಅನಿಸಿಕೆ ಅದಾವ ನಮಗೆ ನೇರವಾಗಿ ತಿಳಿಸ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ಅನಿಲ್ ಕುಮಾರ್ ಪಾಟೀಲ್ ರೇ, ನಮಸ್ಕಾರದೊಂದಿಗೆ ಈ ಕಿರು ಸಂದರ್ಶನ ಮುಗಿಸ್ತೇನೆ ಸರ್. ನಮಸ್ಕಾರ.